ಗೈಸ್, ದಾಬಸ್ಪೇಟೆಗೆ ಬಂದ್ವಿ. ಇಲ್ಲಿ ಮುಂದೆ ರೈಟ್ ಹೋಗಬೇಕು. ಮುಂದೆ ರೈಟ್ ಹೋಗಿ ಲೆಫ್ಟು. ಇಲ್ಲಿಂದ ಕರೆಕ್ಟಾಗಿ 15 ಕಿಲೋಮೀಟ್ರ್ ಇದೆ ಗೈಸ್ ದಾಬಸ್ಪೇಟೆಯಿಂದ ಹಿಕ್ಕಲು ಬೆಟ್ಟ. ನೋಡಿ, ರೈಟ್ ತೊಗೋಬೇಕು.
ಹುಚ್ಚ ಬಿಡ್ತೀನಿ.
ಈ ರೈಟು, ಇಲ್ಲಿ ಲೆಫ್ಟು ಟುವರ್ಡ್ಸ್ ಪಾವಗಡ ಹೋಗೋ ರೂಟ್ ಇದು. ಪಾವಗಡ 106 ಕಿಲೋಮೀಟ್ರು. ನಾವು ಹೋಗ್ಬೇಕಾಗಿರೋದು DD hills ಹತ್ರ ಇರೋ ಅಂತ ಹಿಕ್ಕಲು ಬೆಟ್ಟಕ್ಕೆ. ಏನು ಇನ್ನೊಂದು 15 ಕಿಲೋಮೀಟ್ರ್ ಇದೆ ಅಷ್ಟೇ ಗೈಸ್. ಬನ್ನಿ ಹೋಗೋಣ. ಆನ್ the way DD ಹಿಲ್ಸ್ಗೂ ಹೋಗೋ ಪ್ಲ್ಯಾನ್ ಇದೆ ಗೈಸ್. ನೋಡೋಣ, DD ಹಿಲ್ಸ್ಗೆ ಹೋಗೋ ಪ್ಲ್ಯಾನ್ ಇದೆ. DD ಹಿಲ್ಸ್ಗೆ ಹೋಗ್ತೀವಿ ಅಂದ್ಕೊಂಡಿದ್ದೀನಿ 90%. ನೋಡೋಣ, ಟೈಮು ಸಂದರ್ಭ ಹೆಂಗಾಗತ್ತೆ ಹೆಂಗೆ ಹೋಗೋದು, ಹಂಗೋಗಿ ಬರೋಣ ಅಂತ. ನೋಡಿ, ರೈಟಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅದೇ ಬೆಟ್ಟ, ಅದೇ ಬೆಟ್ಟ. ಏನು ಆಫ್ ರೋಡ್ ಅಂತ ಏನಿಲ್ಲ. ಮಳೆ ಹುಯ್ದಿದೆ ಗೈಸ್ ಸರಿಯಾಗಿ. ರೋಡ್ ಒಂದು ಸ್ವಲ್ಪ ಚೆನ್ನಾಗಿಲ್ಲ, ಹಾಳಾಗಿದೆ. ನೋಡಿ, ಒಂದು 3 ಏರ್ಪಿನ್ ಬೆಂಡ್ ಇದೆ, ಏರ್ಪಿನ್ ಕರ್ವ್ ಇದೆ. ಅದು hairpin curve number 1 ಇದು. ಈ ಥರ 3 ಏರ್ಪಿನ್ ಕರ್ವ್ ಇದೆ. ನಮ್ಮ ಹುಡುಗ ಪೊದೆಗೆ ಹೋಗಿರ್ತಿದ್ದ ಇವಾಗ. ರೋಡ್ ಏನು ತುಂಬ ಹಾಳಾಗಿಲ್ಲ, ಎಲ್ಲ ಸಿಮೆಂಟ್ ಎಲ್ಲ ಕಿತ್ಕೊಂಡಿದೆ ಗೈಸ್ ಅಷ್ಟೇ, ಏನೇನಿಲ್ಲ. ಸಿಮೆಂಟ್ ಎಲ್ಲ ಟಾರ್ ರೋಡೆಲ್ಲ ಕಿತ್ಕೊಂಡೈತೆ. ಮೇಲಿಂದ ವ್ಯೂ ಹೆಂಗೆ ಕಾಣಿಸುತ್ತೆ ನೋಡೋಣ ಬನ್ನಿ. ತುಂಬ ದಿವಸ ಆಯಿತು ಬಂದು ಇಲ್ಲಿಗೆ. ಹಿಮಾಲಯನ್ ತೊಗೊಂಡಾಗ ಸ್ಟಾರ್ಟಿಂಗಲ್ಲಿ ಬಂದಿದ್ದೆ, ಅದಾದಮೇಲೆ ಇವಾಗಲೇ ಬರ್ತಾ ಇರೋದು. ತುಂಬ ದಿವಸದಿಂದ ಅನ್ಕೋತಿದ್ದೆ ಈ ಜಾಗಕ್ಕೆ ಬರಬೇಕು ಅಂತ, ಆದರೆ ಜಾಗದ ಹೆಸರು ಗೊತ್ತಾಗ್ತಿರಲಿಲ್ಲ. ಹಾಗೆ ಮೊನ್ನೆ ರೀಲ್ಸ್ ಸ್ಕ್ರೋಲ್ ಮಾಡ್ತಾಯಿದ್ದೆ, ಆವಾಗ ಈ ಜಾಗದ ಹೆಸರು ಸಿಕ್ತು, ಹಾಗೆ ಬಂದೆ. ಈ ಕಡೆ ಸೈಡ್ ಬರಂಗಿದ್ರೆ ನೀವು ತುಂಬ ಜಾಗಗಳಿದೆ ನೋಡುವಂಥದ್ದು. ಅದರಲ್ಲಿ ಇದು ಒಂದು, ಅದು ಬಿಟ್ಟರೆ ದೇವರಾಯನದುರ್ಗ, ಅದಾದಮೇಲೆ ಮಂದಾರಗಿರಿ ಹಿಲ್ಸು, ಅದಾದಮೇಲೆ ಶಿವಗಂಗೆ, ಈ ಥರ ಹೇಳ್ಕೊಂಡೋದ್ರೆ ಇನ್ನೂ ತುಂಬ ಜಾಗಗಳಿದೆ. ನಾನೇ ಹೋಗಿಲ್ಲ ಆ ಜಾಗಗಳಿಗೆ. ಅಯ್ಯೋ, ಏನು ಗುರು ಜಾಗ ಇದು, ಸ್ವರ್ಗ. ಅಲ್ಲಿಗೆ ಹೋಗೋದು ನೆಕ್ಸ್ಟು ನಾವು ಇವಾಗ. ಗೈಸ್, ಇಲ್ಲಿಂದ ವ್ಯೂ ತೋರಿಸ್ತೀನಿ ನೋಡಿ ನಿಮಗೆ ಹೆಂಗಿದೆ ಅಂತ. ಹೇಗಿದೆ ನೋಡಿ ಜಾಗ, ಫುಲ್ಲು ಬೆಟ್ಟ, ಫುಲ್ ಬೆಟ್ಟ. ಅದೆಲ್ಲ ದೇವರಾಯನದುರ್ಗ ಸ್ಟ್ರೆಚ್, ಅದೆಲ್ಲ ಫುಲ್ ಕಾಡು, ಫಾರೆಸ್ಟ್ ಏರಿಯಾ.
ಗೈಸ್, ಇದೆ ದೇವಸ್ಥಾನ. ಬನ್ನಿ, ಒಂದು ರೌಂಡ್ ಹಾಕೊಂಡು ಕರ್ಕೊಬರ್ತೀನಿ ನಿಮ್ಮನ್ನ. ಗೈಸ್, ಇಲ್ಲಿ ನಾಷ್ಟ ಮಾಡಿಕೊಂಡು ನೋಡಿ ನೋಡಿ ಅಲ್ಲಿ ವ್ಯೂ ನೋಡಿಕೊಂಡು ಹೆಂಗೆ ತಿಂತಾ ಇದೆ. ಈ ಥರ ಪುಣ್ಯ ಯಾರಿಗಿರುತ್ತೆ? ಎಲ್ಲರೂ ತಿಂತಾರೆ ಮನೇಲಿ ಊಟನ TV ಮುಂದೆ. ನಾವು ನೋಡಿ ನೇಚರ್ ಮುಂದೆ ಹೆಂಗೆ ತಿಂತಾ ಇದ್ದೀವಿ. ಗೈಸ್, ಇಲ್ಲಿಂದ ಹೋಗ್ತಾ ಇದ್ದೀವಿ. ಇದು ಹಿಕ್ಕಲ್ಲು ಬೆಟ್ಟ. ಇದು ಹಿಕ್ಕಲ್ಲು ಬೆಟ್ಟದಿಂದ ಇವಾಗ ದೇವರಾಯನ ದುರ್ಗಕ್ಕೆ ಹೋಗ್ತಾ ಇದ್ದೀವಿ, DD hills. ಇಲ್ಲಿಂದ 10 ಕಿಲೋಮೀಟ್ರ್ ಅನ್ಕೋತೀನಿ DD hills. ಹೋಗೋಣ ಬನ್ನಿ ಬನ್ನಿ. ಈಗ ಹೋಗೋ ರೋಡ್ ಚೆನ್ನಾಗಿರುತ್ತೆ ನೋಡಿ, ಏನು ಸಖತ್ತಾಗಿದೆ ಜಾಗ ನೋಡಿ. ಆರ್ಚ್ ಒಳಗಡೆ ಬಂದರೆ ಸಿಗೋವಂಥ ಜಾಗ ಅದು. ಈ ಜಾಗಕ್ಕೆಲ್ಲ ಬಂದು ತುಂಬ ದಿವಸಗಳೇ ಆಯಿತು ಗೈಸು, ತುಂಬ ವರ್ಷನೇ ಆಯಿತು ಅಂದ್ಕೊಳ್ಳಿ. ಗೈಸ್, ಮೇನ್ ರೋಡಿಗೆ ಬಂದ್ವಿ, ಗೋಯಿಂಗ್ ಟು DD hills. ನೋಡಿ ನೋಡಿ ಹೇಗಿದೆ ಲೊಕೇಶನ್ ಅಂತ. ಏನ್ರಿ ಇದು ಸ್ವರ್ಗ? ಚಿಕ್ಕಮಗಳೂರು ಇದ್ದಂಗಿದ್ದಲ್ರಿ. ಇನ್ನು ಬೆಳಿಗ್ಗೆ ನಾವು ಅರ್ಲಿ ಮಾರ್ನಿಂಗ್ ಹೋಗಿದ್ರೆ ಫುಲ್ ಫಾಗ್ ಅಂದ್ಕೊಳ್ಳಿ. ಅಲ್ಲಿಂದ ನಾನು ಡ್ರೋನ್ ಫುಟೇಜಸ್ ಎಲ್ಲ ಹಾಕಿದ್ದೀನಿ ನಿಮಗೆ ತುಂಬ.
ನೋಡಿ, Devarayadurga 7 kilometre. Guys, welcome to Devarayanadurga. ಬನ್ನಿ ಗೈಸ್ ಹೋಗೋಣ, ನೇಚರ್ನ ಎಂಜಾಯ್ ಮಾಡಿ. ತೋರಿಸೋವಂಥದ್ದೇನಿಲ್ಲ. ನಾಮಚಿಲ್ಮೆ ಒಂದಿದೆ ಮತ್ತು ದೇವರಾಯನದುರ್ಗ ದೇವಸ್ಥಾನ ಒಂದಿದೆ. ದೇವಸ್ಥಾನಕ್ಕೆ ಹೋಗಲ್ಲ ನಾವು ಹೆಂಗಿದ್ರು. ಮೇಲ್ಗಡೆ ಬೇರೆ ಹತ್ಕೊಂಡು ಹೋಗ್ಬೇಕು ಮೆಟ್ಲು, ಅಷ್ಟೊಂದು ಎನರ್ಜಿ ಬೇರೆ ಇಲ್ಲ. ನೋಡೋಣ ಬನ್ನಿ ಗೈಸ್. ಗೈಸ್, ದೇವರಾಯನದುರ್ಗ ಬೆಂಗಳೂರಿಂದ ತುಂಬ ಹತ್ತಿರ ಇದೆ ಜಾಗ. ನೋಡಿ, ಇಲ್ಲೊಂದು ಲೇಕ್ ಇದೆ ಗೈಸ್. ಇಲ್ಲಿಂದನೇ ನೋಡ್ಕೊಳ್ಳಿ ಜಾಗನ. ಇಷ್ಟೇ ಇರೋದು ಗೈಸ್, ಇನ್ನೇನಿಲ್ಲ ಅಷ್ಟೇ. ಇನ್ನೇನು ಒಂದು 2-3 ಜನ ಕಪಲ್ಸ್ ಇದ್ದಾರೆ ಮತ್ತು ಬೈಕರ್ಸ್ ಇದ್ದಾರೆ ಅಷ್ಟೇ. ಇಲ್ಲಿ ಯಾರೋ ಆಂಟಿ ಪಾತ್ರೆ ತೊಳಿತವ್ರೆ ಅಷ್ಟೇ. ಇನ್ನೇನು ಕೆರೆ. ಮುಂಚೆ ಗಾಡಿ ಬಿಡ್ತಿದ್ರಂತೆ, ಇವಾಗ ಗಾಡಿ ಬಿಡ್ತಲ್ಲ. ಇನ್ನೇನು ಬನ್ನಿ ಹೋಗೋಣ. ನಿಮ್ಗೊಂದೆರಡು ವ್ಯೂ ಪಾಯಿಂಟ್ ತೋರಿಸ್ತೀನಿ ನಾನು, ಮತ್ತು ರೂಟ್ ಎಂಜಾಯ್ ಮಾಡಿ ಅಷ್ಟೇ ಗೈಸ್. ಹಾಂ, ಸ್ಟ್ರೈಟ್ ಹೋಗ್ಬಿಡೋಣ ಬನ್ನಿ ಬರೋ. Straight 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 guys. ನಾವು ಸ್ಟ್ರೈಟ್ ಹೋಗ್ತೀವಿ, ದೇವಸ್ಥಾನಕ್ಕೆ ರೈಟ್ ಹೋಗ್ಬೇಕು, ನಾವು ಸ್ಟ್ರೈಟ್ ಹೋಗ್ಬಿಡ್ತೀವಿ. ನೋಡಿ ಗೈಸ್ ಹೇಗಿದೆ ವ್ಯೂ ಪಾಯಿಂಟ್, ಹೇಗಿದೆ ಗೈಸ್ ವ್ಯೂ ಪಾಯಿಂಟ್, ಹೇಗಿದೆ ಗೈಸ್ ಕಮೆಂಟ್ ಮಾಡಿ. ಇಲ್ಲಿ ಡ್ರೋನ್ ಹಾರ್ಸೋದಕ್ಕಾಗಲ್ಲ, ಯಾಕೆ ಬೇಕು ರಿಸ್ಕು. ವ್ಯೂ ಪಾಯಿಂಟ್ ನೋಡಿದ್ರಿ ಚೆನ್ನಾಗಿತ್ತು ಅಲ್ಲ. ಈಗ ನೆಕ್ಸ್ಟು ನಾವು ನಾಮಚಿಲ್ಮೆಗೆ ಹೋಗ್ತಾ ಇದ್ದೀವಿ. ನಾಮದ ಚಲುಮೆ ಗೈಸ್. ನಮ್ಮ ಚಿಲ್ಮೆಗೆ ಏನೇನು 100 ಮೀಟ್ರ್ ಇದೆ ಅಷ್ಟೇ. ಫುಲ್ ಫಾರೆಸ್ಟ್ ಗೈಸ್ ಇದು. ಇಲ್ಲೆಲ್ಲ ಬಸ್ ಸ್ಟಾಪ್ಗಳಲ್ಲಿ ಚಿರತೆ, ಕರಡಿ ಎಲ್ಲ ಕಾಣಿಸ್ಕೊಂಡಿದೆ ರಾತ್ರಿ ಹೊತ್ತು. ಮತ್ತು ರೋಡ್ ದಾಟ್ತಾ ಇರೋದು ಚಿರತೆ ಎಲ್ಲ ಇದೆ. ನೀರು ಜರಿತಾ ಇರುತ್ತೆ ಯಾವಾಗಲೂ, ಬಂಡೆಯಿಂದ ಜರಿತಾ ಇರುತ್ತೆ. ಅದೆಲ್ಲಿಂದ ಬರ್ತಾಯಿದೆ ಏನು ಕತೆ ಅಂತ ಯಾರಿಗೂ ಏನು ಗೊತ್ತಿಲ್ಲ. ಆ ಜಾಗನ ನಿಮಗೆ ತೋರಿಸ್ತೀನಿ ಬನ್ನಿ ಇವಾಗ.
ಗೈಸ್, ಜಿಂಕೆಗಳು ನೋಡಿ ನಮ್ಮ ಚಿಲ್ಮೇಲಿ DD hills ನೋಡಿ. ಇಲ್ಲಿಂದ ಫುಲ್ಲು ಅಲ್ಲೇ, ಅಲ್ಲಿ ಪೂರ್ತಿ ಅಲ್ಲಿವರೆಗೂ ಜಿಂಕೆಗಳೇ ನೋಡಿ. ಇಲ್ಲೊಂದಿದೆ ಜಿಂಕೆ.
ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನೋಡಿ ಎಷ್ಟು ಜಿಂಕೆಗಳಿದೆ. ನೋಡಿ ಎಷ್ಟು ಜಿಂಕೆಗಳಿದೆ, ಕ್ರೇಜಿ ಅಂದ್ಕೊಳ್ಳಿ. ನೋಡಿ ಗೈಸ್, ಇದೆ ನಮ್ಮ ಚಿಲ್ಮೆ. ಅಲ್ಲಿಂದನೇ ನೀರು ಬರ್ತಾ ಇರುತ್ತೆ ಯಾವಾಗಲೂ, ಎನಿ ಟೈಮ್ ನೀರು ಫಿಲ್ ಆಗಿರುತ್ತೆ.
ಬರ್ತಾನೆ ಇದೆಯಲ್ಲ ಬ್ರೋ ನೀರು ಡೈಲಿ.
ಹ್ಞೂ, ಬರ್ತಾನೆ ಇರುತ್ತೆ ಬ್ರೋ ನೀರು. ಹರಿದು ಈ ಗುಂಡಿಗೆ ಬಿದ್ದು ಈ ಗುಂಡಿಯಿಂದ ಹಿಂಗೆ ಹರ್ಕೊಂಡು ಅಲ್ಲಿ ಕೆರೆ ಇದೆ ಚಿಕ್ಕದು, ಕೆರೆಗೆ ಹೋಗುತ್ತೆ.
ಈ ಗುಂಡಿ ನಾವು ಇವ್ರು ಮಾಡಿದ್ದ.
ಇದು ಅವ್ರು ಮಾಡಿರೋದು ಇದು. ನೋಡಿ ಗೈಸ್, ಹೆಂಗೆ ಬರ್ತಾಯಿದೆ ನೀರು ಅಂತ ನಾನು ತೋರಿಸ್ತೀನಿ.
ಕುಡಿಬೋದಾ ನೀರು?
ಓ, ಕುಡಿಬೋದು ಬ್ರೋ.
ಏ ಚೆನ್ನಾಗಿದೆ ನೀರು.
ಏನೊಂದು 5-6 ಕಿಲೋಮೀಟ್ರ್ ಇರಬೇಕು ಅಷ್ಟೇ ದಾಬಸ್ಪೇಟೆಗೆ. ಈ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ ಗೈಸ್. ಚೆನ್ನಾಗಿತ್ತು ಅನ್ಕೋತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ ಬರ್ತಾ ಇರುತ್ತೆ ಮತ್ತೆ ಮತ್ತೆ. Okay, see you guys, signing off, bye.